ಪಾರ್ಲಿಮೆಂಟೇರಿಯನ್ ಬಿಹೇವಿಯರ್ ಹಾಗೆ ಆ ಲ್ಯಾಂಗ್ವೇಜ್, ಭಾಷೆ ಹಾಗೆ ನಡವಳಿಕೆಯನ್ನ ಕಲೀಲಿಲ್ಲ ಅಂತ ಹೇಳಿ ಒಪ್ತೀರಾ ಇದನ್ನ?
No way.
ಬರೀ ಊಟಕ್ಕೆ ಸೇರಿದ್ರ ಸರ್?
ಅಷ್ಟೆ.
ಏನೇನು ಸ್ಪೆಷಲ್?
ನಾನು ಭಾಷೆಯಲ್ಲಿ ಇನ್ನ LKGಯಲ್ಲಿ ಇದ್ದೀನಿ. ಬಿಜೆಪಿಯವರು PhD ಮಾಡ್ಬಿಟ್ಟಿದ್ದಾರೆ. ಆ ಕಾರಣಕ್ಕೆ ನಾನು ಸ್ವಲ್ಪ ಅಪ್ಗ್ರೇಡ್ ಆಗೋಣ ಅಂತ LKGಯಿಂದ UKGಗೆ ಬರ್ತಾ ಇದ್ದೀನಿ ಮೇಡಮ್. ಸೊ ಅವ್ರು ಆಲ್ರೆಡಿ PhD ಮಾಡಿರೋದ್ರಿಂದ ಭಾಷೆಯಲ್ಲಿ ಆಹಾ ನಮ್ಮ ಆರ್ ಅಶೋಕಣ್ಣ ಅವರು, CT Ravi ಅವರು ಆ ಪದಗಳನ್ನ ಕೇಳಿದ್ರೆ ಮೋಸ್ಟ್ಲಿ ಎಲ್ಲಿ ಸಂಸ್ಕೃತದಿಂದ ಏನಾದ್ರು ತೆಗೆದ್ರ ಅಂತ ಮನೆ ಮದ್ದೂರಲ್ಲಿ ಮಾತಾಡಿದ ಪದಗಳು CT Ravi ಅವರು. ಯತ್ನಾಳ್ ಸಾಹೇಬ್ರು ಮಾತಾಡೋ ಪದಗಳು ನೋಡಿದ್ರೆ
అంటే
ಈ ರಾಜ್ಯದ ಮುಖ್ಯಮಂತ್ರಿಗಳ ಬಗ್ಗೆ, ಉಪಮುಖ್ಯಮಂತ್ರಿಗಳ ಬಗ್ಗೆ ಅವ್ರು ಬಳಸೋ ಪದ ನೋಡಿದ್ರೆ ಮೋಸ್ಟ್ಲಿ ಅವ್ರು ಆಲ್ರೆಡಿ PhD ಮಾಡಿದ್ದಾರೆ. ನಾನು ಅಟ್ಲೀಸ್ಟ್ UKG pass ಆಗೋದು ತಪ್ಪಲ್ಲ ಅಂತ ನನ್ನ
ಅಂದ್ರೆ
ಕೂತ್ಗಳಲ್ಲಿ
ನೀವು ಅವ್ರದೇ ಟ್ರ್ಯಾಕ್ ಅಲ್ಲಿ ಹೋಗ್ತಾ ಇದ್ದೀರಾ, ಅವ್ರ ಭಾಷೆ ಬಳಕೆಯಲ್ಲಿ ಸರಿ ಇಲ್ಲ ಸರಿ, ನೀವು ಯಾಕೆ ಅದೇ ಮಾರ್ಗ ಹಿಡಿತಿದ್ದೀರಿ ಅಂತ ಹೇಳಿ.
ನಾನು ಅದೇ ಮಾರ್ಗ ಹಿಡಿತಾ ಇಲ್ಲ ಅಂತ.
You said you are doing LKG
ಅಲ್ವಾ ಮೇಡಮ್? ಆ ಕಡೆಯಿಂದ AK-47 ಅಲ್ಲಿ ಹೊಡಿತಾ ಇದ್ರೆ ನಾವು ಪಾಯಿಂಟ್ ಬ್ಲಾಕ್ ಅಲ್ಲಿ ಒಂದು ಬುಲೆಟ್ ಆದ್ರೂ ಬಿಡ್ತೀವಿ ಅಂತ.
ಶಬ್ಬಾಸ್ ಬೇಟಾ, ಬಹುತ್ ಬಡಿಯಾ.
ಅಲ್ವಾ? ನಾನು ಹೇಳೋದೇನು ಅಂದ್ರೆ ಅವ್ರು ಕಂಟ್ರೋಲ್ ಮಾಡ್ಕೊಂಡ್ರೆ ನಾವು ಕಂಟ್ರೋಲ್ ಅಲ್ಲಿ ಇರ್ತೀವಿ. ಅವರು ಸಿಕ್ಕಾಪಟ್ಟೆ ಬಾಯಿಗೆ ಬಂದಂಗೆ ಮಾತಾಡಿದ್ರೆ ನಾವು ಮಾತಾಡ್ತೀವಿ.
ನಮಗೆಲ್ಲ ಗೊತ್ತಾಗೋಯ್ತು.
ಫೈರ್ಗಳೆಲ್ಲ ಇಲ್ಲ ಬಿಜೆಪಿಯಲ್ಲಿ, ಪೈರ್ಗಳು ಮಾತ್ರ ಇರೋದು. ಫೈರ್ಗಳೇನಿದ್ರು ಕಾಂಗ್ರೆಸ್ ಅಲ್ಲಿ ಇರೋದು.
Congratulation brother.
ಅದು ನನ್ನ ಅಭಿಪ್ರಾಯ.
ಯತ್ನಾಳ್ ಅವರನ್ನ ಕಿತ್ತೋಗಿರೋ ಪೈರು ಅಂತ ಕರೆದ್ರಿ Pradeep Eshwar ಅವರೇ. ನಿಮ್ಮನ್ನ ಆ ಪಕ್ಷದವ್ರು ಕರೀತಿದ್ದಾರೆ, ಮೊಳಕೆನೆ ಹೊಡೆದಿಲ್ಲ ಇನ್ನ ಬೀಜ, ಅದು ಆಕ್ಚುಲಿ ಮೊಳಕೆ ಹೊಡೆಯುತ್ತೋ ಇಲ್ವೋ ಅದು ಗೊತ್ತಿಲ್ಲ. ಹಾಗಾಗಿ ಯತ್ನಾಳ್ ಅವರಿಗೆ ಸರ್ಟಿಫಿಕೇಟ್ ಕೊಡ್ಲಿಕ್ಕೆ Pradeep Eshwar ಅವರ ಅರ್ಹತೆ ಏನು ಅಂತ?
ಯತ್ನಾಳ್ ಅವರು ಏಜು 61 ವರ್ಷ.
అంటే
ಅವ್ರು ರಾಜಕಾರಣಕ್ಕೆ ಬಂದು 30 ವರ್ಷ ಆಯ್ತು. ಅವ್ರು 30 ವರ್ಷದಲ್ಲಿ ತಗೊಂಡಿರೋ ಪಬ್ಲಿಸಿಟಿನ ನಾನು 2 ವರ್ಷದಲ್ಲಿ ತಗೊಂಡಿದ್ದೀನಿ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
Publicity ಅಲ್ಲ, Publicity ಮಾತ್ರ ರಾಜಕೀಯನಾ? ರಾಜಕೀಯ ಅಂದ್ರೆ ಬರೀ ಪಬ್ಲಿಸಿಟಿನ? Yes or no sir? Publicity ಅಂದ್ರೆ yes or no?
ನಾನಿನ್ನ ಮೊಳಕೆ, ಒಂದ್ ನಿಮಿಷ madam.
Yes or no? ರಾಜಕೀಯ ಅಂದ್ರೆ ಕೇವಲ ಪಬ್ಲಿಸಿಟಿನಾ?
ಅಲ್ಲಲ್ಲ, Publicity ಮೀನಿಂಗ್ ಏನ್ ಗೊತ್ತಾ?
ಅಲ್ಲ.
ಪಬ್ಲಿಕ್ ನಿಮ್ಮನ್ನ ಇಷ್ಟಪಡೋದು ಅಂತ. That is the definition of publicity.
Social ಮೀಡಿಯಾದಲ್ಲಿ ಜನ ಚಪ್ಪಾಳೆ ತಟ್ಟೋದಕ್ಕೆ, ಸೋಷಿಯಲ್ ಮೀಡಿಯಾದಲ್ಲಿ ಲೈಕ್ಸ್ ವ್ಯೂ ಬರೋದಕ್ಕೂ ಆಕ್ಚುಲಿ ರಾಜಕೀಯದಲ್ಲಿ ಜನನಾಯಕ ಅಂತ ಹೇಳಿ ಜನ ಮೆಚ್ಚಲಿಕ್ಕೂ ವ್ಯತ್ಯಾಸ ಇಲ್ವಾ?
ಅಲ್ಲ, ಮೊನ್ನೆ ನಾನು ನೋಡಿದಿರೋದೇ ದೊಡ್ಡ ವಿಕೆಟ್ ನಲ್ವಾ, ಅದಕ್ಕಿಂತ Publicity ಬೇಕಾ ಏನು ಮೇಡಮ್?
ನಾನು 23 ಅಲ್ಲಿ ಹೊಡೆದಿದ್ದು ಯಾರ ಕೈಯಲ್ಲೂ ಆಗಲ್ಲ. ನನ್ನ ಬಿಜೆಪಿ ಸ್ನೇಹಿತರು ಹೇಳ್ತಿದ್ರು, ಅವ್ರನ್ನ ಸೋಲ್ಸ್ಬೇಕು ಅಂದ್ರೆ ಪ್ರಧಾನಿಗಳು ಬಂದ್ರು ಆಗಲ್ಲ ಅಂತಿದ್ರು. ಒಬ್ಬ ಆರ್ಡಿನರಿ ಕೋಚಿಂಗ್ ಸೆಂಟರ್ ಹುಡುಗ ಹೋಗಿ 25 ದಿನದಲ್ಲಿ ಹೊಡೆದಾಗ್ದ. ಸೋಷಿಯಲ್ ಮೀಡಿಯಾ ಕಂಟೆಂಟ್ ಇದ್ರೇನೆ ನೋಡ್ತಾರೆ ಮೇಡಮ್.
ನನ್ನ ಮೇಲೆ ಆಣೆ ಇಟ್ಟೇಳು.
ನನ್ನ ಹತ್ರ ಕಂಟೆಂಟ್ ಇದೆ, ನನ್ನನ್ನು ಇಷ್ಟಪಡ್ತಾರೆ, ಅದಕ್ಕೆ ನಂದು ಶೇರ್ ಆಗುತ್ತೆ. ನಂದು ಯಾರೋ ಕೇಳಿದ್ರು, ಏನಪ್ಪಾ Pradeep Eshwar ನಿಂದೇನು ಅಷ್ಟು ವಿಡಿಯೋಗಳು ಶೇರ್ ಆಗುತ್ತೆ ಅಂತ. ಶೇರ್ ಕಾ ಶೇರ್ ಹೋನಾ ಏನಾ ಮೇಡಮ್?
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಹೌದು, ಯಾರೂ ಸೋಲಿಸೋಕೆ ಸಾಧ್ಯವಾಗದ ವ್ಯಕ್ತಿಯನ್ನ ನೀವು ಸೋಲಿಸಿದ್ರಿ. ಬಟ್ ಅವ್ರು ಮತ್ತೆ ಗೆದ್ರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ರಿ. ಯಾಕೆ ಮಾತ್ ತಪ್ಪಿಟ್ರು Pradeep Eshwar ಅವರು?
ನಾನು ಇಲ್ಲ, ನೀವು ದಯವಿಟ್ಟು ನಿಮ್ ಚಾನಲ್ ಇಂಟರ್ವ್ಯೂ ನೋಡಿ. ಅವ್ರು ನನಗೆ ಒಂದು ನಂದಿ ದೇವಸ್ಥಾನದ ವಿಚಾರದಲ್ಲಿ ಒಂದು ಸವಾಲ್ ಹಾಕಿದ್ರು, ಬನ್ನಿ ಆಣೆ ಮಾಡಿ ಅಂತ. ನಾನು ಹೇಳ್ದೆ, ನೀವು ಬಂದು ಚಾಲೆಂಜ್ ಒಪ್ಕೊಂಡ್ರೆ ಪ್ರಮಾಣ ಮಾಡಿದ್ರೆ ಒಂದು ಖಾಸಗಿ ವಾಹಿನಿಯಲ್ಲಿ ಪ್ರಸಾರ ಆಗಿದೆ. ಅವ್ರು ಚಾಲೆಂಜ್ ಸ್ವೀಕರಿಸ್ಲಿಲ್ಲ. ಇಷ್ಟಕ್ಕೂ ಅಖಾಡದಲ್ಲಿ ನಾನ್ ಇದ್ದಿದ್ರೆ ಗೇಮ್ ಬೇರೆ ತರ ಇರೋದು ಮೇಡಮ್.
ಬಟ್ ಮಾತಾಡಿದ್ ನೀವಲ್ವಾ ಸರ್?
ಅಲ್ಲ, ನಾನು ಅವ್ರು
ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ ನೀವು, ಅವ್ರು ಒಪ್ತಾರೋ ಬಿಡ್ತಾರೋ, ನೀವು ಮಾತಿಗೆ ನಿಲ್ಲಿಲ್ಲ ಅಂತ ಹೇಳಿ.
ಚಾಲೆಂಜ್ ಅಕ್ಸೆಪ್ಟ್ ಮಾಡಿದ್ರೆ ನಾನು ರಾಜೀನಾಮೆ ಕೊಡಕ್ ರೆಡಿ ಇದ್ದೀನಿ ಅಂತ ಹೇಳಿದೆ.
అంటే
ನಾನು ಈಗಲೂ ಯತ್ನಾಳ್ ಸಾಹೇಬ್ರಿಗೆ ಹೇಳ್ತೀನಿ, ನೀವು ಫೈರ್ ಬ್ರ್ಯಾಂಡ್ ತಾನೆ, ನಾನು ಈಗಲೂ ಯತ್ನಾಳ್ ಸಾಹೇಬ್ರಿಗೆ ಹೇಳ್ತೀನಿ, ನನ್ನ ಪಾರ್ಟಿ ಒಪ್ಕೊಂಡ್ರೆ ಬಿಜಾಪುರದಲ್ಲಿ ನನ್ನ ಪಾರ್ಟಿ ಸಿಂಬಲ್ ಅಲ್ಲಿ ನಿಮ್ ವಿರುದ್ಧ ನಿಲ್ತೀನಿ, ನಿಮ್ಮನ್ನ ಬೀಳಿಸ್ತೀನ ಅಲ್ವಾ ಚೆಕ್ ಮಾಡ್ಲಿ ಬೇಕು ಅಂದ್ರೆ.
ಯತ್ನಾಳ್ ಅವ್ರ ಬಗ್ಗೆ ಮಾತನಾಡೋ Pradeep Eshwar ಅವರು, ಯತ್ನಾಳ್ ಅವರು 3 ಬಾರಿ MLA, 1 ಬಾರಿ MLC, 1 ಬಾರಿ ಕೇಂದ್ರದ ಸಚಿವರಾಗಿದ್ದಾರೆ. ಇಷ್ಟು ವರ್ಷ ನೀವೇ ಹೇಳ್ದಾಗೆ 30+ ಇಯರ್ಸ್ ರಾಜಕೀಯ ಅನುಭವ ಇರುವ ಯತ್ನಾಳ್ ಅವ್ರಕ್ಕಿಂತ ನಾನೇ ಗ್ರೇಟು ಅಂತ ಬೀಗ್ಲಿಕ್ಕೆ Pradeep Eshwar ಅವರ ಅರ್ಹತೆ ಏನು ಅಂತ ನಾಳೆ ಪ್ರಶ್ನೆ ಕೇಳ್ಬೋದು.
ಮೇಡಮ್, ಮದ್ದೂರಲ್ಲಿ ಒಂದು ಗಲಾಟೆ ಆಗುತ್ತೆ. ನಾನು ಈಗಲೂ ಒಂದು ಮಾತು ಹೇಳ್ತೀನಿ ನಿಮಗೆ. ನನ್ನ ಹೆಸರು Pradeep Eshwar, ಕಾಂಗ್ರೆಸ್ ಶಾಸಕ. ನಾನೊಬ್ಬ ಹಿಂದೂ, ಮುಂದಿನ ಜನ್ಮದಲ್ಲಿ ನಾನು ಹಿಂದೂ ಆಗೇ ಹುಟ್ಟುತ್ತೀನಿ. ಹಿಂದೂ ಧರ್ಮ ನನಗೂ ಆಸ್ತಿನೇ, ಎಲ್ರಿಗೂ ಆಸ್ತಿನೇ.
Yes! Hell yeah! Hey, come on, baby! Come on! Yes! Come on! Ah! Yes! Yes!
Yatnal ಅವ್ರ ತಾತ ಅವ್ರಿಗೇನ್ ವಿಲ್ ಬರ್ಕೊಟ್ಟಿಲ್ಲ. ಯತ್ನಾಳ್ ಅವರೇ, my dear grand son, Hindu ಧರ್ಮ ನಿಂದು ತಗೋ ಅಂತ. ಹಿಂದೂ ಧರ್ಮ ಎಲ್ರದ್ದು. ಅಲ್ಲಿ ಲಾ ಅಂಡ್ ಆರ್ಡರ್ ನಾವು ಕಂಟ್ರೋಲ್ ಮಾಡ್ತಾ ಇದ್ರೆ ಮೇಡಮ್, ಮದ್ದೂರಲ್ಲಿ ಲಾ ಅಂಡ್ ಆರ್ಡರ್ ಫೇಲ್ ಆದ್ರೆ ನಾವು ಕಾರಣ ಅಲ್ವಾ? 1 minute sir, 1 minute, 1 minute, 1 minute.
ಮುಗಿಸ್ಲಿ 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 ಮುಗಿಸ್ಲಿ.
ಮದ್ದೂರಲ್ಲಿ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆದ್ರೆ ನಾವು ಕಾರಣ. ಪುಲ್ವಾಮಲ್ಲಿ ಪಾಕಿಸ್ತಾನ ಅವ್ರು ದೂರ ಹೊಡೆದ್ರೆ ಪ್ರಾಬ್ಲಮ್ ಯಾರ್ದು? ಅವಾಗ ಜವಾಬ್ದಾರಿ ಯಾರಿಗೆ?
ಪಹಲ್ಗಾಮಲ್ಲಿ ಸಮಸ್ಯೆ ಆಯ್ತು, ಯಾರು ಹೊಣೆ ಮಾಡ್ತೀರಾ? ಇಲ್ಲಿ ಲಾ ಅಂಡ್ ಆರ್ಡರ್ಗೆ ಸ್ಟೇಟ್ ಗೌರ್ಮೆಂಟ್ ಪ್ರಾಬ್ಲಮ್. ನಾನು ಯತ್ನಾಳ್ ಸರ್ ಹೇಳೋದಿಷ್ಟೇ, ಲಾ ಅಂಡ್ ಆರ್ಡರ್ ಕಂಟ್ರೋಲ್ ಬರುವಾಗ ಅಲ್ಲೋಗಿ ಯುವಕರನ್ನ ಯಾಕೆ ರೊಚ್ಚಿಗೆ ಎಬ್ಬಿಸ್ತಾ ಇದ್ದೀರಾ?
शाबाश बेटा, बहुत बढ़िया।
ಯುವಕರನ್ನ ಯಾಕೆ ರೊಚ್ಚಿಗೆ ಎಬ್ಬಿಸ್ತಾ ಇದ್ದೀರಾ? ನಾನು ವಿರೋಧ ಪಕ್ಷದವ್ರನ್ನ ಕೇಳೋದಿಷ್ಟೇ, ಅಶೋಕ್ ಅಣ್ಣ, ಸಿಟಿ ರವಿ ಅಣ್ಣ ಎಲ್ಲ ನಿಮ್ಗೆ ನಿಮ್ಮ ಮಕ್ಕಳು ಸ್ಟ್ಯಾನ್ಫೋರ್ಡ್ ಆಕ್ಸ್ಫರ್ಡ್ ಅಲ್ಲಿ ಪ್ರೊಫೆಸರ್ಸ್ ಹತ್ರ ಡೌಟ್ಸ್ ಕೇಳ್ಕೊಂಡು ರ್ಯಾಂಕ್ ತಗೋಬೇಕು. ನಮ್ಮ ಬಡವರ ಹಿಂದೂ ಮಕ್ಕಳು ಮಾತ್ರ ಸಿಟಿ ಸಿವಿಲ್ ಕೋರ್ಟ್ ಅಲ್ಲಿ ಬೇಲ್ ಅಪ್ಲಿಕೇಶನ್ ಕ್ಯೂ ನಿಂತ್ಕೋಬೇಕಾ ಮೇಡಮ್? ಕ್ಯೂ ನಿಂತ್ಕೋಬೇಕಾ?
ಮದ್ದೂರ್ನ ಲಾ ಅಂಡ್ ಆರ್ಡರ್ ಫೇಲ್ಯೂರ್ ಆಗಿರೋದು ಕಾಂಗ್ರೆಸ್ನ ಫೇಲ್ಯೂರ್ ಹೌದೋ ಎಲ್ಲೋ ಗೊತ್ತಿಲ್ಲ ಸರ್. ಮದ್ದೂರಿನ MLA ಮಾತ್ರ ಮಿಸ್ಸಿಂಗ್ ಇದ್ದಾರೆ, ಅವ್ರದ್ದು ಕೂಡ ಜವಾಬ್ದಾರಿ. ಕ್ಷೇತ್ರದಲ್ಲಿ ಈಗ ಬೇರೆಯವ್ರು ಬರ್ಬೇಕೋ ಬೇಡವೋ ಅವ್ರ ಇಚ್ಛೆ, ಬಟ್ ಕ್ಷೇತ್ರದಲ್ಲಿ ಇರಲೇಬೇಕಾಗಿರೋದು ಅವ್ರ ಕಂಪಲ್ಷನ್. ಎಲ್ಲಿದ್ದಾರೆ ನಿಮ್ಮ ಪಕ್ಷದ ಮದ್ದೂರಿನ ಶಾಸಕ?
ಮೇಡಮ್, ಇದ್ರ ಬಗ್ಗೆ ಅವ್ರು ಸ್ಪಂದಿಸ್ತಿದ್ದಾರೆ. ನಮ್ಮ ಮದ್ದೂರ್ ಮದ್ದೂರ್ MLA react ಮಾಡ್ತಿದ್ದಾರೆ.
ಸ್ಪಂದಿಸ್ತಿದ್ದಾರೆ ಎಲ್ಲಿಂದ? ಸ್ಪಂದಿಸ್ತಿದ್ದಾರೆ ಎಲ್ಲಿಂದ?
ಕೆಲವು ಘಟನೆಗಳು ನಡೆದಾಗ ಅವರು CM office touch ಅಲ್ಲಿ ಇದ್ದಾರೆ.
ಕ್ಷೇತ್ರಕ್ಕೆ ಯಾಕೆ ಬಂದಿಲ್ಲ? ಕ್ಷೇತ್ರಕ್ಕೆ ಯಾಕೆ ಬಂದಿಲ್ಲ ಸರ್?
ಅಲ್ಲ ನೋಡಿ ಮೇಡಮ್, ಒಂದು ಇನ್ಸಿಡೆಂಟ್ ನಡೆದಾಗ ಇವ್ರ ತರ ನಾವು ಲಾ ಅಂಡ್ ಆರ್ಡರ್ ನ ಹೆಂಗೆ ಹ್ಯಾಂಡಲ್ ಮಾಡಬೇಕು ಅನ್ನೋದು ಮೇಡಮ್, ಲಾ ಅಂಡ್ ಆರ್ಡರ್ ನ ಕಂಟ್ರೋಲ್ ಮಾಡುವಾಗ ಕೆಲವು ಡೈರೆಕ್ಷನ್ಸ್ ಇರುತ್ತೆ.
ಕ್ಷೇತ್ರಕ್ಕೆ ಯಾಕೆ ಬಂದಿಲ್ಲ ಅಷ್ಟಕ್ಕೆ ಉತ್ತರ ಬೇಕು ಸರ್. ಅದಾದ್ಮೇಲೆ ನೀವು ಮಿಕ್ಕಿದ್ ಮಾತಾಡಿ.
शाबाश बेटा, बहुत बढ़िया।